ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಮತಾಂತರ ನಿಷೇಧ ಕಾಯ್ದೆ ಅಂದರೆ ಇಂಗ್ಲೀಷ್ನೊಳಗೆ Anti-conversion ಲಾ ಅಂತ ಹೇಳ್ತಾರೆ. ಆ ಕಾಯ್ದೆ ಕುರಿತಾಗಿ ಕರ್ನಾಟಕದಲ್ಲಿ ಕರ್ನಾಟಕ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಸಂರಕ್ಷಣಾ ಅಧಿನಿಯಮ 2022 ಅಂತೇಳಿ ಈ ಒಂದು ಕಾಯ್ದೆ ಇದೆ. ಈ ಕಾಯ್ದೆ ಕುರಿತಾಗಿ ಇವತ್ತು ಒಂದಿಷ್ಟು ಕಾನೂನು ಮಾಹಿತಿಯನ್ನು ಹೇಳಬಯಸ್ತೀನಿ. ಮುಖ್ಯವಾಗಿ ಈ ಕಾಯ್ದೆಯನ್ನು 2022ರಲ್ಲಿ ಕರ್ನಾಟಕ ಸರ್ಕಾರ ಈ ಕಾಯ್ದೆಯನ್ನು ಜಾರಿಗೆ ತಂತು. ಈ ಕಾಯ್ದೆಯನ್ನು ಜಾರಿಗೆ ತಂದ ನಂತರ ಮುಂದಿನ ಸರ್ಕಾರ ಆ ಕಾಯ್ದೆಯನ್ನು ಹಿಂದೆ ತೆಗೆದುಕೊಳ್ಳೋಕನ್ನೋ ವಿಚಾರಕ್ಕೂ ಬಂದಿತ್ತು. ಆದರೆ ತದನಂತರ ಏನಾಯಿತು ಅಂತಂದರೆ, ಈ ಕಾಯ್ದೆಯ ವಿರುದ್ಧ ಕರ್ನಾಟಕ ಹೈಕೋರ್ಟ್ನಲ್ಲಿ ಒಂದು ಪ್ರಕರಣ ದಾಖಲಾಯಿತು. ಈ ಪ್ರಕರಣ ಹೈಕೋರ್ಟ್ನಲ್ಲಿ ಈಗ ಪೆಂಡಿಂಗ್ ಇದೆ, ಇನ್ನೂ ಅದಕ್ಕೆ ಕುರಿತಾಗಿ ಯಾವುದೇ ತೀರ್ಮಾನ ಆಗಿಲ್ಲ. ಇದೇ ರೀತಿ ಬೇರೆ ಬೇರೆ ರಾಜ್ಯಗಳಲ್ಲಿ ಸಹಿತ ಈ ಮತಾಂತರ ನಿಷೇಧ ಕಾಯ್ದೆಯನ್ನು ತರಲಾಗಿತ್ತು. ಉತ್ತರಾಖಂಡ, ಉತ್ತರ ಪ್ರದೇಶ, ಹಿಮಾಚಲ್ ಪ್ರದೇಶ, ಮಧ್ಯಪ್ರದೇಶ ಮತ್ತು ಗುಜರಾತ್ನಲ್ಲಿ ಸಹಿತ ಈ ಕಾಯ್ದೆಗಳನ್ನು ತಂದಿದ್ದರು. ಈ ಕಾಯ್ದೆಗಳನ್ನು ಪ್ರಶ್ನಿಸಿ ಜಮಾತ್ ಉಲೆಮಾ ಇ ಹಿಂದ್ ಅಂತೇಳಿ ಇವರು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಮತ್ತು ಕರ್ನಾಟಕದಲ್ಲಿ ಇವ್ಯಾನೆಲಿಕಲ್ ಫೆಲೋಶಿಪ್ ಆಫ್ ಇಂಡಿಯಾ ಅಂಥೇಳಿ ಒಂದು ಕ್ರಿಶ್ಚಿಯನ್ ಸಂಘಟನೆಯವರು ಇದನ್ನು ಪ್ರಶ್ನೆ ಮಾಡಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಕರ್ನಾಟಕ ಹೈಕೋರ್ಟಲ್ಲಿ ಆಯಿತು ಮತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಆಯಿತು. ಈ ಪ್ರಕರಣಗಳು ಇನ್ನೂ ಬಾಕಿ ಇವೆ, ತೀರ್ಮಾನ ಆಗಿಲ್ಲ. ಈ ಕಾರಣದಿಂದಾಗಿ ಕರ್ನಾಟಕ ಗೌರ್ಮೆಂಟು ಈ ನಿಷೇಧ ಮಾಡಬೇಕಂತ ತೀರ್ಮಾನ ಮಾಡಿತ್ತು, ಅದನ್ನು ಮಂಡನೆ ಮಾಡಿಲ್ಲ. ಹೀಗಾಗಿ ಈ ಕಾಯ್ದೆಗಳು ಇನ್ನೂ ಜಾರಿಯಲ್ಲಿದೆ ಅನ್ನೋದನ್ನು ತಾವು ತಿಳ್ಕೊಳ್ಬೇಕು. ಈ ಕಾಯ್ದೆ ಜಾರಿಗೆ ಬಂದ ತಕ್ಷಣ ಕರ್ನಾಟಕದಲ್ಲಿ ಕೇವಲ ಒಂದೇ ತಿಂಗಳಲ್ಲಿ 9 ಕೇಸುಗಳು ದಾಖಲಾದವು. ಸೊ ಹೀಗಾಗಿ ಹಲವಾರು ಕೇಸುಗಳು ನ್ಯಾಯಾಲಯದಲ್ಲಿ ದಾಖಲಾದವೆ ಅಂತ ಅನ್ನೋದನ್ನು, ಈ ಕಾಯ್ದೆ ಅಡಿಯಲ್ಲಿ ಪ್ರಕರಣಗಳ ದಾಖಲಾಗಿವೆ ಅನ್ನೋದನ್ನು ತಾವು ತಿಳ್ಕೊಳ್ಬೇಕು. ಸೊ ಈ ಉದ್ದೇಶದಿಂದ ಇಲ್ಲಿ ಈ ಕಾಯ್ದೆ ಕುರಿತು ಬೆಳಕು ಚೆಲ್ಲುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಈ ಕಾಯ್ದೆಯ ಮುಖ್ಯ ಉದ್ದೇಶ ಏನು ಅನ್ನೋದನ್ನು ನಾವು ತಿಳ್ಕೊಂಡಾಗ ಇಲ್ಲಿ ಈ ಕಾಯ್ದೆಯ ಉದ್ದೇಶಗಳು ಮತ್ತು ಕಾರಣಗಳ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಕಾಯ್ದೆಯೊಳಗೆ ಸಾರ್ವಜನಿಕ ಸುವ್ಯವಸ್ಥೆ, ನೈತಿಕತೆ ಮತ್ತು ಆರೋಗ್ಯಕ್ಕೆ ಮತ್ತು ಭಾರತ ಸಂವಿಧಾನದ ಭಾಗ 3ರ ಇತರ ಉಪಬಂಧಗಳಿಗೆ ಒಳಪಟ್ಟು ಭಾರತ ಸಂವಿಧಾನದ 25ನೇ ಅನುಚ್ಛೇದದ ಅಡಿಯಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕುಗಳನ್ನು ಖಾತ್ರಿಗೊಳಿಸಲಾಗಿದೆ. ಈ ಖಾತ್ರಿಗೊಳಿಸಲಾದ ಮೂಲಭೂತ ಹಕ್ಕುಗಳ ಕಾರಣದಿಂದಾಗಿ ಎಲ್ಲ ವ್ಯಕ್ತಿಗಳು ತಮ್ಮ ಆಯ್ಕೆಯ ಯಾವುದೇ ಧರ್ಮವನ್ನು ಅಂಗೀಕರಿಸಲು, ಆಚರಿಸಲು ಮತ್ತು ಪ್ರಸಾರ ಮಾಡಲು ಮುಕ್ತರಾಗಿರುತ್ತಾರೆ. ಮತ್ತು ರೆವರೆಂಡ್ ಸ್ಟ್ಯಾನಿಸ್ಲ್ಯಾನ್ ವಿರುದ್ಧ ಮಧ್ಯಪ್ರದೇಶ ರಾಜ್ಯ ಮತ್ತು ಒರಿಸ್ಸಾ 1977 ಈ ಒಂದು ಪ್ರಕರಣದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು 20ನೇ ಅನುಚ್ಛೇದದ ಅಡಿಯಲ್ಲಿನ ಪ್ರಚಾರ ಮಾಡುವ ಹಕ್ಕು ಮತ್ತೊಬ್ಬ ವ್ಯಕ್ತಿಯನ್ನು ಮತಾಂತರಗೊಳಿಸುವ ಹಕ್ಕನ್ನು ಒಳಗೊಳ್ಳುವುದಿಲ್ಲವೆಂದು ಅಭಿಪ್ರಾಯಪಟ್ಟಿದೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೆ ತನ್ನ ಆಯ್ಕೆಯ ಧರ್ಮವನ್ನು ಆಚರಿಸುವಂಥ, ಅಂಗೀಕರಿಸುವಂಥ ಮತ್ತು ಪ್ರಸಾರ ಮಾಡುವಂಥ ಅಧಿಕಾರ ಪ್ರತಿಯೊಬ್ಬರಿಗೂ ಇದೆ ಭಾರತದಲ್ಲಿ. ಆದರೆ ಈ ಪ್ರಸಾರ ಮಾಡುವ ಹಕ್ಕು ವ್ಯಕ್ತಿಯನ್ನು ಮತಾಂತರಗೊಳಿಸುವ ಹಕ್ಕನ್ನು ಒಳಗೊಂಡಿಲ್ಲ ಅಂತ ಹೇಳ್ತಾರೆ.
ಮತ್ತು ಈ ಇತ್ತೀಚಿನ ವರ್ಷಗಳಲ್ಲಿ ರಾಜ್ಯವು ಆಮಿಷ, ಒತ್ತಾಯ, ಬಲವಂತ, ವಂಚನೆ ಸಾಧನೆಗಳ ಮೂಲಕ ಮಾಡಲಾದ ಮತಾಂತರ ಮತ್ತು ಸಾಮೂಹಿಕ ಮತಾಂತರದ ಅನೇಕ ಘಟನೆಗಳನ್ನು ಗಮನಿಸಿದೆ. ಈ ಘಟನೆಗಳು ರಾಜ್ಯದಲ್ಲಿ ಸಾರ್ವಜನಿಕ ಸುವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡಿವೆ. ಪ್ರಸ್ತುತ ಸಾರ್ವಜನಿಕ ಸುವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡುವಂಥ ಘಟನೆಗಳು ತಡೆಗಟ್ಟಲು, ಅಂಥ ಕೃತ್ಯಗಳಲ್ಲಿ ತೊಡಗಿರುವ ಅಂಥ ವ್ಯಕ್ತಿಗಳನ್ನು ಶಿಕ್ಷಿಸಲು ರಾಜ್ಯದಲ್ಲಿ ಯಾವುದೇ ಶಾಸನವು ಅಸ್ತಿತ್ವದಲ್ಲಿರುವುದಿಲ್ಲ. ಸೊ ಅದಕ್ಕಾಗಿ ಕರ್ನಾಟಕ ಕಾನೂನು ಆಯೋಗವು ವಿಷಯದ ಕುರಿತು ಹಲವಾರು ಕಾನೂನುಗಳನ್ನು ಅಧ್ಯಯನ ಮಾಡಿ ತರುವಾಯ ಮತ್ತು ರಾಜ್ಯದಲ್ಲಿನ ಪರಿಸ್ಥಿತಿಯನ್ನು ಪರಿಗಣಿಸಿ ತನ್ನ 30ನೇ ವರದಿಯಲ್ಲಿ ವಿಷಯದ ಮೇಲೆ ಸೂಕ್ತ ಕಾನೂನನ್ನು ಅಧಿನಿಯಮಿಸುವಂತೆ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಸೊ ಆ ಮೂಲಕ ಇಲ್ಲಿ ಒಂದು ಕಾನೂನನ್ನು ಇಲ್ಲಿ ಜಾರಿಗೆ ಮಾಡಿದ್ದಾರೆ ಅನ್ನೋದನ್ನು ತಾವು ತಿಳ್ಕೊಳ್ಬೇಕು. ಈ ರೀತಿ ಈ ಬಂದಂಥ ಈ ಒಂದು ಏನು ಕರ್ನಾಟಕ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಸಂರಕ್ಷಣಾ ಅಧಿನಿಯಮ 2022 ಇದು ಸೆಪ್ಟೆಂಬರ್ 28ನೇ ದಿನಾಂಕದಂದು ರಾಜ್ಯಪಾಲರಿಂದ ಒಪ್ಪಿಗೆ ಪಡೆದು ಕಾನೂನಾಗಿದೆ. ಇಲ್ಲಿ ಪರಿಭಾಷೆಗಳನ್ನು ಕೊಟ್ಟಿದ್ದಾರೆ, ಡೆಫಿನಿಷನ್ಸ್ ಕೊಟ್ಟಿದ್ದಾರೆ. ಆಮಿಷ ಅಂದ್ರೆ ಏನಂತ ಕೊಟ್ಟಿದ್ದಾರೆ. ಆಮಿಷ ಎಂಬುದು ಯಾವುದೇ ರೀತಿಯ ಪ್ರಲೋಭನೆಯನ್ನು ಒಡ್ಡುವುದನ್ನು ಒಳಗೊಂಡಿರ್ತದೆ. ಅದು ನಗದು ರೂಪದಲ್ಲಾಗಲಿ ಅಥವಾ ವಸ್ತುವಿನ ರೂಪದಲ್ಲಾಗಲಿ ನೀಡುವ ಯಾವುದೇ ಉಡುಗೊರೆ, ಪ್ರತಿಫಲ, ಸುಲಭ ಹಣ ಅಥವಾ ಭೌತಿಕ ಪ್ರಯೋಜನ ಅಂತ ಅಂತಾರೆ. ಅಥವಾ ಯಾವುದೇ ಧಾರ್ಮಿಕ ಸಂಸ್ಥೆ ನಡೆಸುವ ಶಾಲೆ ಅಥವಾ ಕಾಲೇಜಿನಲ್ಲಿ ಉದ್ಯೋಗ, ಉಚಿತ ಶಿಕ್ಷಣ ಅಥವಾ ಮದುವೆಯಾಗುವುದಾಗಿ ವಾಗ್ದಾನ ಮಾಡುವುದು ಅಥವಾ ಉತ್ತಮ ಜೀವನ ಶೈಲಿ, ದೈವಿಕ ಅಸಂತೋಷ ಅಥವಾ ಯಾವುದೇ ಧರ್ಮದ ಅವಿಭಾಜ್ಯ ಅಂಗವಾಗಿರುವ ಪದ್ಧತಿಗಳು, ಸಂಪ್ರದಾಯಗಳು ಅಥವಾ ಆಚರಣೆಗಳನ್ನು ಇನ್ನೊಂದು ಧರ್ಮಕ್ಕೆ ಎದುರಾಗಿ ಧಕ್ಕೆ ಆಗುವ ರೀತಿಯಲ್ಲಿ ಚಿತ್ರಿಸುವುದು ಅಥವಾ ಒಂದು ಧರ್ಮವನ್ನು ಇನ್ನೊಂದು ಧರ್ಮಕ್ಕೆ ವಿರುದ್ಧವಾಗಿ ವೈಭವೀಕರಿಸುವುದು. ಈ ರೀತಿ ಮಾಡಿ ನಿಮ್ಮ ಧರ್ಮ ಸರಿ ಇಲ್ಲ, ನಮ್ಮ ಧರ್ಮ ಚೆನ್ನಾಗಿದೆ ಅಂಥೇಳಿ ಆಮಿಷ ಒಡ್ಡಿ, ಪ್ರಲೋಭನೆ ಒಡ್ಡಿ, ಏನು ಬ್ರೈನ್ ವಾಶ್ ಅಂತಂತಾರೆ, ಆ ರೀತಿ ಮಾಡಿ ಧರ್ಮಾಂತರ ಮಾಡೋದು ಅಥವಾ ಏನು ಮತಾಂತರ ಮಾಡೋದು ಇಲ್ಲಿ ಕಾಯ್ದೆಯೊಳಗೆ ಅಪರಾಧ ಆಗ್ತದೆ. ಇನ್ನು ಒತ್ತಾಯ ಅಂತಂತಂದರೆ ಅದು ಕೇವಲ ದೈಹಿಕ ಒತ್ತಾಯ ಅಲ್ಲ, ಅದು ಅಂದರೆ ಯಾವುದೇ ವ್ಯಕ್ತಿಯನ್ನು ಶಾರೀರಿಕ ಹಾನಿ ಉಂಟು ಮಾಡುವ ಅಥವಾ ಬೆದರಿಕೆ ಒಡ್ಡುವ ಮಾನಸಿಕ ಒತ್ತಡ ಅಥವಾ ದೈಹಿಕ ಬಲ ಪ್ರಯೋಗ ಬಳಸಿ ಆತನ ಇಚ್ಛೆಗೆ ವಿರುದ್ಧವಾಗಿ ಕೆಲಸ ಮಾಡುವಂತೆ ಒತ್ತಾಯಿಸುವುದು ಅಂತ ಹೇಳ್ತಾರೆ. ಸೊ ಮತ್ತೆ ಮತಾಂತರ ಅಂದರೆ ಯಾವುದೇ ವ್ಯಕ್ತಿಯು ತನ್ನ ಸ್ವಂತ ಧರ್ಮವನ್ನು ತ್ಯಜಿಸಿ ಮತ್ತೊಂದು ಧರ್ಮವನ್ನು ಅಳವಡಿಸಿಕೊಳ್ಳುವುದು ಮತಾಂತರ ಅಂತ ಇಲ್ಲಿ ಕಂಡುಬರ್ತದೆ. ಮತ್ತು ಬಲವಂತ ಎಂಬುದು ಮತಾಂತರ ಅಥವಾ ಮತಾಂತರಗೊಳ್ಳುವಂತೆ ಕೋರಲಾದ ವ್ಯಕ್ತಿಯ ಮೇಲೆ ಒತ್ತಾಯ ಪ್ರದರ್ಶಿಸುವುದು ಅಥವಾ ಅಂಥ ವ್ಯಕ್ತಿ ಅಥವಾ ಇತರ ಯಾವುದೇ ವ್ಯಕ್ತಿ ಅಥವಾ ಸ್ವತ್ತಿಗೆ ಯಾವುದೇ ಬಗೆಯ ಹಾನಿ ಉಂಟು ಮಾಡುವ ಬೆದರಿಕೆಯನ್ನು ಒಡ್ಡುವುದು ಒಳಗೊಂಡಿರುತ್ತದೆ. ಸೊ ಇಲ್ಲಿ ಒತ್ತಾಯ, ಬಲವಂತ ಎರಡನ್ನೂ ವಿವರಿಸಿದ್ದಾರೆ. ಅದರ ಜೊತೆಗೆ ವಂಚನೆ ಎಂಬುದು ಸುಳ್ಳು ಹೆಸರು, ಅಡ್ಡ ಹೆಸರು, ಧಾರ್ಮಿಕ ಸಂಕೇತ ಅಥವಾ ಅನ್ಯತಾ ವಿಧಾನಗಳ ಮೂಲಕ ಯಾವುದೇ ರೀತಿಯಲ್ಲಿ ಮತ್ತೊಬ್ಬ ವ್ಯಕ್ತಿಯಂತೆ ನಟಿಸುವುದನ್ನು ಒಳಗೊಂಡಿರುತ್ತದೆ. ಸೊ ಒಂದು ಧರ್ಮಕ್ಕೆ ಸೇರಿಕೊಂಡು ಬೇರೆ ಧರ್ಮದ ವ್ಯಕ್ತಿ ಅಂತೇಳಿ ಅವರಿಗೆ ಆ ಧರ್ಮದ ಹೆಸರಿನ ವ್ಯಕ್ತಿ ಅಂತೇಳಿ ಗುರುತಿಸಿಕೊಂಡು ಅವರಿಗೆ ತಪ್ಪು ಕಲ್ಪನೆ ಉಂಟು ಮಾಡಿ ಆ ರೀತಿ ವಂಚನೆ ಮಾಡುವುದನ್ನು ಸಹಿತ ಇಲ್ಲಿ ವಂಚನೆ ಅಂತ ಕನ್ಸಿಡರ್ ಆಕೈತಿ. ಸೊ ಈ ರೀತಿ ಇಲ್ಲಿ ಈ ವ್ಯಾಖ್ಯಾನಗಳದಾವೆ. ಈ ವ್ಯಾಖ್ಯಾನಗಳನ್ನು ನಾವು ಮನಸ್ಸಿನಲ್ಲಿಟ್ಟುಕೊಂಡು ಈ ಮುಂದಿನ ಕಾನೂನಿನ ಅಂಶಗಳನ್ನು ತಿಳಿದುಕೊಳ್ಳೋಣ.
ಈ ಒಂದು ಕಾಯ್ದೆಯ ಕಲಂ 3ರಲ್ಲಿ ಏನು ಹೇಳ್ತಾರೆ ಅಂತಂದರೆ, ತಪ್ಪು ನಿರೂಪಣೆ, ಬಲವಂತ, ವಂಚನೆ, ಅನುಚಿತ ಪ್ರಭಾವ, ಒತ್ತಾಯ, ಆಮಿಷ ಒಡ್ಡುವ ಮೂಲಕ ಅಥವಾ ಮದುವೆಯ ವಾಗ್ದಾನದ ಮೂಲಕ ಒಂದು ಧರ್ಮದಿಂದ ಮತ್ತೊಂದು ಧರ್ಮಕ್ಕೆ ಮಾಡುವ ಮತಾಂತರದ ನಿಷೇಧ ಅಂತೇಳಿ ಇದರಲ್ಲಿ ಕೊಟ್ಟಿದ್ದಾರೆ. ಇದರೊಳಗೆ ಏನು ಹೇಳ್ತಾರೆ ಅಂದರೆ, ಯಾವುದೇ ವ್ಯಕ್ತಿಯು ತಪ್ಪು ನಿರೂಪಣೆ, ಬಲವಂತ, ಅನುಚಿತ ಪ್ರಭಾವ, ಒತ್ತಾಯ, ಆಮಿಷ ಒಡ್ಡುವ ಕ್ರಮಗಳ ಬಳಕೆ ಅಥವಾ ಪದ್ಧತಿಯ ಮೂಲಕ ಅಥವಾ ಯಾವುದೇ ವಂಚನೆ ವಿಧಾನಗಳ ಮೂಲಕ ಅಥವಾ ಮದುವೆ ವಾಗ್ದಾನದ ಮೂಲಕ ಇತರೆ ಯಾವುದೇ ವ್ಯಕ್ತಿಯನ್ನು ಒಂದು ಧರ್ಮದಿಂದ ಮತ್ತೊಂದು ಧರ್ಮಕ್ಕೆ ನೇರವಾಗಿ ಆಗಲಿ ಅಥವಾ ಬೇರೆ ರೀತಿಯಿಂದಾಗಲಿ ಮತಾಂತರ ಮಾಡತಕ್ಕದ್ದಲ್ಲ ಅಥವಾ ಮತಾಂತರ ಮಾಡಲು ಪ್ರಯತ್ನಿಸತಕ್ಕದ್ದಲ್ಲ, ಇಲ್ಲವೇ ಯಾವುದೇ ವ್ಯಕ್ತಿಯನ್ನು ಅಂಥ ಮತಾಂತರಕ್ಕೆ ದುಷ್ಪ್ರೇರಿಸತಕ್ಕದ್ದಲ್ಲ ಅಥವಾ ಪಿತೂರಿ ಮಾಡತಕ್ಕದ್ದಲ್ಲ ಅಂಥೇಳಿ. ಅಂದರೆ ಈ ಒಂದು ವ್ಯಾಖ್ಯಾನದೊಳಗೆ ಎಲ್ಲ ಸ್ಪಷ್ಟ ಮಾಹಿತಿ ತಮಗೆ ಸಿಗ್ತದೆ ಅಂತೇಳಿ ನಾನು ಅದನ್ನು ವಿವರಿಸಕ್ಕೆ ಹೋಗೋದಿಲ್ಲ. ಮತ್ತು ಇದರೊಳಗೆ ಅದರ ಹೊರತುಪಡಿಸಿಕೆ ಏನಂದರೆ, ಪರಂತು ಯಾವುದೇ ವ್ಯಕ್ತಿಯು ಆತನ ನಿಕಟ ಪೂರ್ವ ಧರ್ಮಕ್ಕೆ ಮರು ಮತಾಂತರಗೊಂಡಲ್ಲಿ ಅದನ್ನು ಈ ಅಧಿನಿಯಮದ ಅಡಿಯಲ್ಲಿ ಮತಾಂತರವೆಂದು ಭಾವಿಸತಕ್ಕದ್ದಲ್ಲ. ಅಂದರೆ ಒಬ್ಬ ವ್ಯಕ್ತಿ ತಾನೇ ಸ್ವ ಇಚ್ಛೆಯಿಂದ ಒಂದು ಧರ್ಮಕ್ಕೆ ಹೋಗಿರ್ತಾನೆ, ಬೇರೆ ಧರ್ಮಕ್ಕೆ ಹೋಗಿರ್ತಾನೆ, ಆದರೆ ಮತ್ತೆ ಅವನು ತನ್ನ ಮರಳಿ ತನ್ನ ಧರ್ಮಕ್ಕೆ ಬರ್ತಾನೆ. ಅಂಥ ಸಂದರ್ಭದಲ್ಲಿ ಈ ಒಂದು ಏನು ಈ ಕಾಯ್ದೆಯ ಅಡಿಯಲ್ಲಿ ಅದು ಅಪರಾಧ ಆಗುವುದಿಲ್ಲ. ಇನ್ನು ಈ ರೀತಿ ಏನು ಈ ಕಲಂನಡಿಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನು ಇನ್ನೊಂದು ಧರ್ಮಕ್ಕೆ ಮತಾಂತರ ಮಾಡಿದರೆ, ಅಂದರೆ ಈ ಕಾಯ್ದೆ ಅಡಿಯಲ್ಲಿ ಯಾರೇ ತಪ್ಪು ನಿರೂಪಣೆ, ಬಲವಂತ, ವಂಚನೆ, ಅನುಚಿತ ಪ್ರಭಾವ, ಒತ್ತಾಯ ಅಥವಾ ಆಮಿಷ ಮೂಲಕ ಏನಾದರೂ ಮತಾಂತರ ಮಾಡಿದರೆ ಅದು ಅಪರಾಧ ಆಗ್ತದೆ. ಆದರೆ ಸ್ವ ಇಚ್ಛೆಯಿಂದ ಒಬ್ಬ ವ್ಯಕ್ತಿ ಮತಾಂತರಗೊಂಡ್ರೆ ಅದು ಅವನ ಸ್ವಾತಂತ್ರ್ಯ, ಅವನ ಹಕ್ಕು, ಅದಕ್ಕೆ ಅದು ಅಪರಾಧ ಆಗುವುದಿಲ್ಲ ಅನ್ನೋದನ್ನು ಈ ಕಾಯ್ದೆ ಹೇಳ್ತದೆ. ಇನ್ನು ಈ ರೀತಿ ಯಾವುದೇ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಈ ಅಂಶಗಳನ್ನು ಒಳಗೊಂಡು, ಅಂದರೆ ಈ ಒಂದು ತಪ್ಪು ನಿರೂಪಣೆ, ಬಲವಂತ, ವಂಚನೆ, ಅನುಚಿತ ಪ್ರಭಾವ, ಒತ್ತಾಯ ಅಥವಾ ಆಮಿಷ ಮೂಲಕ ಏನಾದರೂ ಧರ್ಮ ಪರಿವರ್ತನೆ ಅಥವಾ ಮತಾಂತರ ಮಾಡಿದರೆ ಅಂಥ ಸಂದರ್ಭದಲ್ಲಿ ದೂರನ್ನು ಯಾರು ದಾಖಲಿಸ್ಬೇಕಂತೇಳಿ ಅನ್ನೋದಕ್ಕೆ ಇಲ್ಲಿ ಕಲಂ 4 ಕೊಟ್ಟಿದ್ದಾರೆ. ಯಾವುದೇ ಮತಾಂತರಗೊಂಡ ವ್ಯಕ್ತಿ ಆತನ ಪಾಲಕರು, ಸಹೋದರ ಸಹೋದರಿ ಅಥವಾ ಆತನಿಗೆ ಯಾವುದೇ ರಕ್ತ ಸಂಬಂಧಿ, ಮದುವೆ ಅಥವಾ ದತ್ತು ಮೂಲಕ ಸಂಬಂಧಿಯಾದ ಅಥವಾ ಯಾವುದೇ ರೂಪದಲ್ಲಿ ಸಹವರ್ತಿ ಅಥವಾ ಸಹೋದ್ಯೋಗಿಯಾದ ಇತರ ಯಾವುದೇ ವ್ಯಕ್ತಿಯು ಈ ಒಂದು ಉಪಬಂಧಗಳನ್ನು ಉಲ್ಲಂಘಿಸುವಂಥ ಮತಾಂತರದ ಬಗ್ಗೆ ದೂರನ್ನು ದಾಖಲು ಮಾಡಬಹುದು ಅಂತ ಹೇಳ್ತಾರೆ. ಸೊ ಅವನು ಆ ವ್ಯಕ್ತಿ ಹೊರಗಿನ ವ್ಯಕ್ತಿಯಾಗಿರಬಾರ್ದು, ಸ್ವತಃ ಮತಾಂತರಗೊಂಡಂಥ ವ್ಯಕ್ತಿನೂ ಕಂಪ್ಲೇಂಟ್ ಮಾಡ್ಬೋದು, ಅಥವಾ ಆತನ ಪಾಲಕರು, ಸಹೋದರ ಸಹೋದರಿ ಅಥವಾ ಆತನಿಗೆ ರಕ್ತ ಸಂಬಂಧಿ ಅಥವಾ ಯಾವುದೇ ರೀತಿಯ ಸಂಬಂಧ ಇದ್ದಂಥ ವ್ಯಕ್ತಿ ಅಥವಾ ಅವನ ಸಹವರ್ತಿ ಅಂದರೆ ಸ್ನೇಹಿತರಿರ್ಬೋದು ಅಥವಾ ಸಹೋದ್ಯೋಗಿಯಾಗಿರ್ಬೋದು, ಇವರು ಸಹಿತ ಕಂಪ್ಲೇಂಟನ್ನು ಕೊಡಬಹುದು. ಇನ್ನು ಈ ರೀತಿ ಏನು ಮತಾಂತರ ಮಾಡಿದಂಥ ವ್ಯಕ್ತಿಗೆ ಏನು ಶಿಕ್ಷೆ ಇದೆ ಅನ್ನೋದನ್ನು ಇಲ್ಲಿ ಕಲಂ 5ರಲ್ಲಿ ಕೊಟ್ಟಿದ್ದಾರೆ. ಈ ರೀತಿ ಉಪಬಂಧಗಳನ್ನು ಉಲ್ಲಂಘಿಸುವಂಥ ಯಾವುದೇ ವ್ಯಕ್ತಿಯು ಯಾವುದೇ ಸಿವಿಲ್ ಹೊಣೆಗಾರಿಕೆ ಬಾಧಕವಾಗದಂತೆ, ಅಂದರೆ ಸಿವಿಲ್ ರೂಪದ ಹೊಣೆಗಾರಿಕೆ ಏನಿರ್ತೈತಿ, ಅಂದರೆ ಏನು ಪರಿಹಾರ ಕೊಡಬೇಕು ಆ ನಿಯಮಾವಳಿಗಳಿಗೆ ಒಳಪಟ್ಟು ಮತಾಂತರ ಮಾಡಿದಂಥ ವ್ಯಕ್ತಿಗೆ ಕನಿಷ್ಠ 3ರಿಂದ 5 ವರ್ಷ ಜೈಲು ಶಿಕ್ಷೆ ಮತ್ತು 25,000 ರೂಪಾಯಿ ದಂಡ ಇದೆ ಅಂತೇಳಿ ತಿಳ್ಕೊಳ್ಬೇಕು. ಮತ್ತು ಅಕಸ್ಮಾತ್ ಮತಾಂತರಗೊಂಡಂಥ ವ್ಯಕ್ತಿ ಅವರು ಮುಗ್ಧನಾಗಿರ್ತಾರೆ, ಅಪ್ರಾಪ್ತರಾಗಿರ್ತಾರೆ, ಅಥವಾ ಮಾನಸಿಕ ಅಸ್ವಸ್ಥರಾಗಿರ್ತಾರೆ, ಅಥವಾ ಮಹಿಳೆಯಾಗಿರ್ತಾರೆ, ಅಥವಾ ಅನುಸೂಚಿತ ಜಾತಿ ಅಥವಾ ಪಂಗಡಕ್ಕೆ ಸೇರಿದ ವ್ಯಕ್ತಿಯಾಗಿದ್ದರೆ ಅವರು ಈ ರೀತಿ ಆಮಿಷಕ್ಕೆ ಒಳಗಾಗುವಂಥ ಸಾಧ್ಯತೆ ಹೆಚ್ಚಿರ್ತದೆ. ಅಂಥ ಸಂದರ್ಭದಲ್ಲಿ ಅವರ ಮೇಲೆ ಆದಂಥ ಅಪರಾಧ ಗಂಭೀರ ಸ್ವರೂಪದ ಅಪರಾಧ ಆಗ್ತದೆ. ಹೀಗಾಗಿ ಇಲ್ಲಿ 3 ರಿಂದ 5 ವರ್ಷ ಶಿಕ್ಷೆ ಬದಲಿ 3ರಿಂದ 10 ವರ್ಷಗಳ ಶಿಕ್ಷೆ ಮತ್ತು 25,000 ರೂಪಾಯಿ ಬದಲಿ 50,000 ರೂಪಾಯಿ ದಂಡ ಸಹಿತ ಈ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಮತ್ತು ಸಾಮೂಹಿಕ ಮತಾಂತರ ಸಂದರ್ಭದಲ್ಲಿ ಈ ರೀತಿ ಏನು ನಿಯಮಾವಳಿಗಳಿದಾವೆ ಇವನ್ನು ಉಲ್ಲಂಘಿಸಿ ಮತಾಂತರ ಮಾಡಿದರೆ ಅವರು 3 ವರ್ಷಗಳ ಅವಧಿಯ, ಆದರೆ 10 ವರ್ಷಗಳ ವಿಸ್ತರಿಸಬಹುದಾದ ಅವಧಿಯ ಕಾರಾವಾಸ, ಇವೆರಡರಲ್ಲಿ ಯಾವುದಾದ್ರೂ ಒಂದು ಬಗೆಯ ಕಾರಾವಾಸದಿಂದ ದಂಡಿತರಾಗತಕ್ಕದ್ದು ಹಾಗೂ 1 ಲಕ್ಷ ರೂಪಾಯಿ ಜುಲ್ಮಾನೆಗೂ ಸಹ ಗುರಿಯಾಗತಕ್ಕದ್ದು. ಸೊ ಈ ಸಾಮೂಹಿಕ ಮತಾಂತರ ಮಾಡಿದರೆ ಈ ರೀತಿ ಆಮಿಷ ಒಡ್ಡಿ ಬಲವಂತ ಮಾಡಿ ಅಥವಾ ಬೇರೆ ಏನು ಧರ್ಮದ ಬಗ್ಗೆ ಅಪಪ್ರಚಾರ ಮಾಡಿ ತಮ್ಮ ಧರ್ಮದ ಬಗ್ಗೆ ವೈಭವೀಕರಿಸಿ ಈ ರೀತಿ ಏನಾದರೂ ಮಾಡಿ ಮತಾಂತರ ಮಾಡಿದರೆ ಅಲ್ಲಿ 1 ಲಕ್ಷ ರೂಪಾಯಿ ದಂಡ ಆಗ್ತದೆ. ಮತ್ತು ಈಗೇನು ಮತಾಂತರ ಮಾಡಿದಂಥ ವ್ಯಕ್ತಿಯಿಂದ ಆ ಮತಾಂತರಗೊಂಡಂಥ ವ್ಯಕ್ತಿ ಅಂದರೆ ಮೋಸದಿಂದ ಏನು ಮತಾಂತರಗೊಂಡಿರ್ತಾನೆ ಆ ವ್ಯಕ್ತಿಗೆ 5 ಲಕ್ಷ ರೂಪಾಯಿವರೆಗೆ ಪರಿಹಾರದ ರೂಪದಲ್ಲಿ ಕೊಡುವಂತಹ ಶಿಕ್ಷೆಯನ್ನ ಇಲ್ಲಿ ಕಾನೂನು ಕೊಡಮಾಡಿದೆ. ಅಕಸ್ಮಾತ್ ಈಗಾಗಲೇ ಒಮ್ಮೆ ಅವನು ಈ ರೀತಿ ಮತಾಂತರ ಮಾಡಿದಾನೆ, ಅವನಿಗೆ ಕೋರ್ಟ್ನಿಂದ ಶಿಕ್ಷೆ ಆಗಿದೆ, ಆದರೂ ಸಹಿತ ಅವನು ತನ್ನ ವರ್ತನೆಯನ್ನು ಸರಿಪಡಿಸಿಕೊಳ್ಳದೆ ಮತ್ತೆ ಇದೇ ರೀತಿ ಮತಾಂತರ, ಬಲವಂತದ ಮತಾಂತರ, ಆಮಿಷದ ಮತಾಂತರ ಮಾಡಿದರೆ ಅವನಿಗೆ ಕನಿಷ್ಠ 5 ವರ್ಷ ಜೈಲು ಶಿಕ್ಷೆ ಇದೆ ಮತ್ತು 2 ಲಕ್ಷ ರೂಪಾಯಿ ದಂಡ ಸಹಿತ ವಿಧಿಸಬಹುದು. ಸೊ ಈ ರೀತಿ ಇಲ್ಲಿ ಕಾನೂನಿನಲ್ಲಿ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಮತ್ತು ಈ ರೀತಿ ಮತಾಂತರ ಆದಾಗ ಅದರ ಪರಿಣಾಮ ಏನಂತಂದರೆ ಇಲ್ಲಿ ಅದನ್ನು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ಕಲಂ 6ರಲ್ಲಿ. ಒಂದು ಧರ್ಮದ ವ್ಯಕ್ತಿ ಇನ್ನೊಂದು ಧರ್ಮದ ಮಹಿಳೆಯೊಂದಿಗೆ ಮದುವೆಗೆ ಮುಂಚೆ ಅಥವಾ ನಂತರ ಆತನೇ ಮತಾಂತರಗೊಳ್ಳೋದು. ಅಂದರೆ ಏನು ಒಂದು ಧರ್ಮದಲ್ಲಿ ಬಹುಪತ್ನಿತ್ವಕ್ಕೆ ಅವಕಾಶ ಇಲ್ಲ, ಅದಕ್ಕೆ ಮತ್ತೊಂದು ಧರ್ಮಕ್ಕೆ ಸೇರಿಕೊಂಡು ಆ ರೀತಿ ಮಾಡೋದು, ಅಥವಾ ಮದುವೆಗೆ ಮುಂಚೆ ಅಥವಾ ನಂತರ ಮಹಿಳೆಯನ್ನು ಮತಾಂತರಗೊಳಿಸೋದು. ಸೊ ಆ ಮೂಲಕ ಅಲ್ಲಿ ತಾನಾದರೂ ಮತಾಂತರ ಹೊಂದೋದು ಅಥವಾ ಮಹಿಳೆಯನ್ನು ಮತಾಂತರ ಮಾಡೋದು. ಈ ರೀತಿ ಮಾಡೋ ಉದ್ದೇಶ ಅಂದರೆ ಉದ್ದೇಶ ಏನು, ಅವಳನ್ನು ಮದುವೆ ಆಗೋದು ಈ ಒಂದು ಕಾನೂನಿಗೆ ವಿರುದ್ಧವಾಗಿ. ಈ ರೀತಿ ಮತಾಂತರ ಆದರೆ ಅವರ ಮದುವೆ ಏನಾಗಿರ್ತೈತೆ ಅದನ್ನು ಕೌಟುಂಬಿಕ ನ್ಯಾಯಾಲಯದ ಮೂಲಕ ಅದನ್ನು ಸಿಂಧು ಶೂನ್ಯ ಅಂತ ಹೇಳಿ ರದ್ದು ಮಾಡಬೇಕಾಗ್ತದೆ. ಮತ್ತು ಕೌಟುಂಬಿಕ ನ್ಯಾಯಾಲಯ ಇಲ್ಲದಲ್ಲಿ ಸಿವಿಲ್ ಕೋರ್ಟಿನ ಮೂಲಕ ಸಹಿತ ಅದನ್ನು ರದ್ದು ಮಾಡುವಂಥ ಅವಕಾಶ ಇದೆ. ಮತ್ತು ಅಕಸ್ಮಾತ್ ಅವರು ವಿಧಿಬದ್ಧವಾಗಿ ಏನು ಸಂಪ್ರದಾಯದ ಪ್ರಕಾರ ಮದುವೆ ಆಗಿದ್ರು ಸಹಿತ ಅಂಥ ಮದುವೆಗೂ ಸಹಿತ ಅನ್ವಯ ಆಗ್ತದೆ. ಯಾಕಂತಂದರೆ ಆ ವ್ಯಕ್ತಿಯ ಸಂಪ್ರದಾಯದ ಪ್ರಕಾರ ಮದುವೆ ಆಗೈತೆ ಅನ್ನೋದು ಮುಖ್ಯ ಅಲ್ಲ, ಆ ವ್ಯಕ್ತಿ ಏನು ಮದುವೆ ಆಗಿದ್ದಾನೆ ಅಥವಾ ಅಲ್ಲಿ ಮತಾಂತರಗೊಂಡಿದ್ದಾರೆ, ಅವರು ಸ್ವ ಇಚ್ಛೆಯಿಂದ ಅದು ಮದುವೆಯಾಗಿಲ್ಲ ಮತ್ತು ಮತಾಂತರಗೊಂಡಿಲ್ಲ ಅಂತಂದರೆ ಅದು ಅಪರಾಧ ಆಗ್ತದೆ. ಯಾಕಂದರೆ ಈಗಾಗಲೇ ಹೇಳಿದಂತೆ ಏನು ಆಮಿಷ, ವಂಚನೆ, ಮೋಸದಿಂದ ಅಲ್ಲಿ ಮದುವೆಯಾಗಿರ್ತದೆ, ಅದಕ್ಕಾಗಿ ಅದು ಕಾನೂನು ಬಾಹಿರ ಮತ್ತು ಅಂಥ ಮತಾಂತರನು ಕಾನೂನು ಬಾಹಿರ ಮತ್ತು ಅಂಥ ಮದುವೆಯೂ ಸಹಿತ ಕಾನೂನು ಬಾಹಿರ, ಅವಕ್ಕೆ ಕಾನೂನಿನಲ್ಲಿ ಯಾವುದೇ ಮಾನ್ಯತೆ ಇಲ್ಲ. ಮತ್ತು ಅಪರಾಧವು ಜಾಮೀನು ರಹಿತ ಮತ್ತು ಸನ್ನೆಯವಾಗಿರ್ತಕ್ಕದ್ದು. ಅಂದರೆ ಏನು, ಈ ಒಂದು ಅಪರಾಧ ಮಾಡಿದರೆ ನಾನ್ ಬೇಲೇಬಲ್ ವಾರಂಟ್ ಇಶ್ಯೂ ಮಾಡ್ಬೋದು, ಅಂದರೆ ತಕ್ಷಣ ಜಾಮೀನು ಸಿಗೋದಿಲ್ಲ. ಮತ್ತು ಅಂಥ ಅಪರಾಧ ಮಾಡಿದಾಗ ಪೊಲೀಸರು ಕೋರ್ಟಿನ ಅನುಮತಿ ಇಲ್ಲದೇ ಅಂಥ ವ್ಯಕ್ತಿಯನ್ನು, ಮತಾಂತರ ಮಾಡಿದಂಥ ವ್ಯಕ್ತಿಯನ್ನು ಅರೆಸ್ಟ್ ಮಾಡ್ಬೋದು. ನಿಜವಾಗಿ ಒಬ್ಬ ವ್ಯಕ್ತಿ ಒಂದು ಧರ್ಮದಿಂದ ಇನ್ನೊಂದು ಧರ್ಮಕ್ಕೆ ಹೋಗ್ಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನೇ ಸಹಿತ ಇಲ್ಲಿ ಕಾನೂನಿನೊಳಗೆ ಸ್ಪಷ್ಟವಾದಂಥ ಒಂದು ನಿಯತಿ ನಿಯಮಗಳನ್ನು ಮಾಡಿದ್ದಾರೆ. ನೇರವಾಗಿ ನನಗೆ ಈ ಧರ್ಮ ಬೇಡ, ನಾನು ಬೇರೆ ಧರ್ಮಕ್ಕೆ ಹೋಗ್ತೇನೆ ಅಂತಂದ್ರು ಅದಕ್ಕೆ ಅವಕಾಶ ಇಲ್ಲ. ಇಲ್ಲಿ ಒಂದು ಪ್ರೊಸೀಜರ್ನ ಮಾಡಿದ್ದಾರೆ. ಆ ಪ್ರೊಸೀಜರ್ ಮೂಲಕ ಒಬ್ಬ ವ್ಯಕ್ತಿ ಇನ್ನೊಂದು ಧರ್ಮಕ್ಕೆ ಹೋಗ್ಬೇಕಾಗ್ತದೆ. ಅದಕ್ಕೆ ಏನು ಮಾಡ್ಬೇಕಂತಂದರೆ, ಮುಂದಿನ ತಿಂಗಳು ಬೇರೆ ಧರ್ಮಕ್ಕೆ ಸೇರೋದೇನೆಂದರೆ, ಇದೇ ತಿಂಗಳು ನಾನು ಒಂದು 30 ದಿವಸ ಅಡ್ವಾನ್ಸ್ ಆಗಿ DC ಆಫೀಸಿಗೆ ಹೋಗಿ ಅಲ್ಲಿ DC ಆಫೀಸ್ನಲ್ಲಿ ಒಂದು ಫಾರ್ಮ್ ನಂಬರ್ 1 ಅಂತ ಸಿಗ್ತದೆ. ಈ ಕಾಯ್ದೆ ಒಳಗೆ ಮಾಡಿದಂಥ ಫಾರ್ಮನ್ನು, ಅಂದರೆ ಅದರೊಳಗೆಲ್ಲ ಘೋಷಣೆ ಇರ್ತದೆ, ಯಾಕೆ ನಾನು ಒಂದು ಧರ್ಮದಿಂದ ಇನ್ನೊಂದು ಧರ್ಮಕ್ಕೆ ಹೋಗ್ತಾ ಇದ್ದೀನಿ, ನನ್ನ ಮಾಹಿತಿ ಏನು, ನನ್ನ ವಿವರ ಏನು, ಎಲ್ಲವನ್ನು ಅಲ್ಲಿ ಕೊಟ್ಟು ಆ ಒಂದು ಫಾರ್ಮನ್ನು ತುಂಬಬೇಕಾಗ್ತದೆ. ಸ್ವತಃ ವ್ಯಕ್ತಿ ತಾನೇ ಮತಾಂತರ ಹೊಂದಬೇಕಂದ್ರೂ ಸಹಿತ ಫಾರ್ಮ್ ನಂಬರ್ 1ರಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಅರ್ಜಿ ಸಲ್ಲಿಸಬೇಕು. ಆದರೆ ಒಬ್ಬ ಏನು ಧಾರ್ಮಿಕ ಪಂಡಿತ ಇರ್ಬೋದು ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಮತಾಂತರ ಮಾಡ್ಬೇಕಂತ ಬಯಸಿದ್ದಂದರೆ ಅವನು ಸಹಿತ ಜಿಲ್ಲಾಧಿಕಾರಿಗಳ ಒಂದು ಅನುಮತಿಯನ್ನು ಪಡಿಬೇಕಾಗ್ತದೆ. ಅದಕ್ಕೆ ಫಾರ್ಮ್ ನಂಬರ್ 2 ಸಲ್ಲಿಸಬೇಕಾಗ್ತದೆ. ಸೊ ಈ ರೀತಿ 30 ದಿವಸಗಳ ಅಡ್ವಾನ್ಸ್ ಏನು ನೋಟಿಸ್ ಕೊಟ್ಟಿರ್ತಾರೆ, ಆ ಮೂಲಕ ಸಾರ್ವಜನಿಕರಿಗೆ ಒಂದು ಆಕ್ಷೇಪಣೆ ಸಲ್ಲಿಸೋಕ್ಕೆ ಅವಕಾಶ ಇರ್ತದೆ. ಈಗಾಗಲೇ ಹೇಳಿದಂಥ ವ್ಯಕ್ತಿಗಳು ಅಲ್ಲಿ ಆಕ್ಷೇಪಣೆ ಸಲ್ಲಿಸಿದರೆ ಅಂದರೆ ತಹಸೀಲ್ದಾರ್ ಕಚೇರಿಯವರು ಮತ್ತು ಸಮಾಜ ಕಲ್ಯಾಣ ಇಲಾಖೆಯವರು ಕೂಡ್ಕೊಂಡು ಆ ಒಂದು ವ್ಯಕ್ತಿಯ ಒಂದು ಸ್ಥಾನಿಕ ಪರಿಶೀಲನೆ ಮಾಡಿ ಅವರ ವಸ್ತುಸ್ಥಿತಿಯನ್ನು ತಿಳಿದುಕೊಂಡು ಅವರು ಯಾಕೆ ಧರ್ಮಾಂತರಗೊಳ್ತಾ ಇದ್ದಾರೆ, ಯಾಕೆ ಬೇರೆ ಧರ್ಮಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದನ್ನು ವಾಸ್ತವಿಕ ಚಿತ್ರವನ್ನು ಅವರು ಅಧ್ಯಯನ ಮಾಡಿ ವರದಿಯನ್ನು ಸಲ್ಲಿಸಬೇಕಾಗ್ತದೆ. ಅಕಸ್ಮಾತ್ ಬಲವಂತಕ್ಕೆ ಒಳಗಾಗಿ ಮತಾಂತರ ಹೊಂದ್ತಾ ಇದ್ದಾನೆ ಅಥವಾ ಆ ವ್ಯಕ್ತಿ ಏನು ಮತಾಂತರ ಮಾಡ್ತಾ ಇದ್ದಾನೆ ಅವನು ಬಲವಂತ ಅಥವಾ ಆಮಿಷ ವಂಚನೆ ಮೂಲಕ ಮತಾಂತರ ಮಾಡ್ತಾ ಇದ್ದಾನೆ ಅಂತ ಕಂಡು ಬಂದರೆ, ಅಂದರೆ ಈ ಕಾಯ್ದೆ ಒಳಗೆ ಅದು ಅಪರಾಧ ಅಂತ ಕಂಡು ಬಂದರೆ, ಅವಾಗ ಅವರು ಇಮಿಡಿಯೇಟ್ಲಿ ಏನು ಮಾಡ್ಬೇಕಾಗ್ತೈತಿ, ಕನ್ಸರ್ನ್ ಪೊಲೀಸ್ ಸ್ಟೇಷನ್ಗೆ ಅದನ್ನು ರಿಪೋರ್ಟ್ ಕೊಡ್ತಾರೆ. ಅವಾಗ ಪೊಲೀಸರು ಅದೊಂದು FIR ಮಾಡಿ ಅವರನ್ನು ಅರೆಸ್ಟ್ ಮಾಡೋದು, ಶಿಕ್ಷೆ ಮಾಡೋದು, ಈ ರೀತಿ ಕಾನೂನು ಪ್ರಕ್ರಿಯೆ ಚಾಲೂ ಆಗ್ತವೆ. ಮತ್ತು ಈ ರೀತಿ ಮತಾಂತರ ಹೊಂದಿದ್ರು ಸಹಿತ ಅದನ್ನು ಕಾನೂನು ಬಾಹಿರ ಮತ್ತು ಸಿಂಧು ಅಂತೇಳಿ ತೀರ್ಮಾನ ಮಾಡಬೇಕಾಗ್ತದೆ. ಮತ್ತು ಈ ರೀತಿ ಏನು ಅರ್ಜಿ ಸಲ್ಲಿಸಿ ಅವರು ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ ಅಂದರೆ ಅವರಿಗೂ ಸಹಿತ 3 ವರ್ಷಗಳಿಗೆ ವಿಸ್ತರಿಸಬಹುದಾದಂಥ ಕಾರಾವಾಸ ಅಥವಾ 1 ವರ್ಷಕ್ಕೆ ಕಡಿಮೆ ಇಲ್ಲದಂಥ ಶಿಕ್ಷೆ, 1 ವರ್ಷದಿಂದ 3 ವರ್ಷ ಜೈಲು ಶಿಕ್ಷೆ ಅಥವಾ 10,000 ರೂಪಾಯಿ ದಂಡ, ಈ ರೀತಿ ಇಲ್ಲಿ ಶಿಕ್ಷೆಯನ್ನು ಕೊಡಲಾಗಿದೆ. ಮತ್ತು ಮತಾಂತರ ಮಾಡಬೇಕಂತ ಬಯಸಿದಂಥ ವ್ಯಕ್ತಿ ಈ ರೀತಿ ಕೊಟ್ಟಿ ಫಾರ್ಮನ್ನು ಸಲ್ಲಿಸಿದ್ದ, ಅವನು ಆ ಒಂದು ಕಾನೂನಿಗೆ ವಿರುದ್ಧವಾಗಿ ಹೋಗ್ತಾ ಇದ್ದಾನಂತಂದರೆ ಅವನಿಗೆ 1 ವರ್ಷದಿಂದ 5 ವರ್ಷ ಜೈಲು ಶಿಕ್ಷೆ ಮತ್ತು 25,000 ರೂಪಾಯಿ ದಂಡವನ್ನು ವಿಧಿಸುವಂಥದ್ದು ಈ ಕಾಯ್ದೆಯೊಳಗಿದೆ. ಇನ್ನು ಮತಾಂತರಗೊಂಡಂಥ ವ್ಯಕ್ತಿ ಈಗಾಗಲೇ ಮತಾಂತರಗೊಂಡಿದ್ದಾನೆ, ಮೊದಲೇ ಫಾರ್ಮರ್ 1 ಅಥವಾ 2 ತುಂಬಕ್ಕಾಗಲಿಲ್ಲ ಅಂದರೆ, ಈಗಾಗಲೇ ಮತಾಂತರಗೊಂಡಿದ್ದಾನೆ ಅಂದರೆ ಅವನು ಸಹಿತ ಫಾರ್ಮರ್ 3 ತುಂಬಬೇಕಾಗ್ತದೆ. ಏನು ಈ ರೀತಿ ವ್ಯಕ್ತಿ ಸಲ್ಲಿಸಿದಾಗ ಅವರು ಸಾರ್ವಜನಿಕ ನೋಟಿಸ್ ಕೊಡ್ತಾರೆ. ಆ ವ್ಯಕ್ತಿ ಕೊಟ್ಟಂಥ ಮಾಹಿತಿ ಸರಿ ಇಲ್ಲ, ಯಾರಾದರೂ ತಕರಾರು ಮಾಡಿದರೆ ಅಲ್ಲಿ ವಿಚಾರಣೆಯನ್ನು ನೀಡಬೇಕಾಗ್ತದೆ. ಮತ್ತು ಧರ್ಮಾಂತರ ಮಾಡಬೇಕಾದ್ರೆ ಅಪರಾಧ ಆಗಿದೆ ಅಂತ ಕಂಡು ಬಂದರೆ, ಸ್ವಇಚ್ಛೆಯಿಂದ ಮಾಡಿಲ್ಲ ಅಂತ ಕಂಡು ಬಂದರೆ ಅಲ್ಲಿ ಮತ್ತೆ ಇದೇ ಕಾನೂನಿನ ಪ್ರಕ್ರಿಯೆಗಳ ಜಾರಿಗೊಳ್ತವೆ. ಮತ್ತು ಈ ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ಅವರು ವರದಿಯನ್ನು ಕೊಡ್ತಾರೆ. ಮತ್ತು ಅಂಥ ಸೂಚನೆಯನ್ನು ಸ್ವೀಕರಿಸಿದ ತರುವಾಯ ಸಂಬಂಧಪಟ್ಟ ಪ್ರಾಧಿಕಾರವು ಮತಾಂತರ ಬಗ್ಗೆ ಸಂಬಂಧಪಟ್ಟ ಅಧಿಕೃತ ದಾಖಲೆಗಳಲ್ಲಿ ನಮೂದಿಸುವಂತೆ ಮಾಡತಕ್ಕದ್ದು. ಅಂದರೆ ಅವನ ಮೂಲ ಧರ್ಮ ಏನಿತ್ತು ಅದನ್ನೇ ಅವರು ನಮೂದಿಸತಕ್ಕದ್ದು ಮತ್ತು ಮತಾಂತರ ಆಗಿದ್ದರೂ ಇದನ್ನು ಅಸಿಂಧು ಆಗಿದೆ ಅಂತೇಳಿ ಅಲ್ಲಿ ನಮೂದು ಮಾಡ್ತಕ್ಕದ್ದು. ಅಕಸ್ಮಾತ್ ಮತಾಂತರಗೊಂಡಿದ್ದಾನೆ ಮತ್ತು ಅದು ಅಸಿಂಧು ಆಗಿ ಅಂತ ಘೋಷಣೆ ಆಗಿದೆ, ಹೀಗಾಗಿ ಅಲ್ಲಿ ಅವನು ಮೂಲ ಧರ್ಮಕ್ಕೆ ಏನು ಅವನು ಸೇರ್ಕೊಳ್ತಾನೆ, ಆವಾಗ ಆ ಒಂದು ಧರ್ಮದ ಮೂಲಕ ಅವನಿಗೇನು ಸರ್ಕಾರದಿಂದ ಸೌಲಭ್ಯಗಳಿದಾವೆ ಅವೇ ಅವನಿಗೆ ಅನ್ವಯ ಆಗ್ತಾವೆ ಅಂತೇಳಿ ಇಲ್ಲಿ ಕಾನೂನು ಹೇಳಿದೆ. ಮತ್ತು ಯಾವುದೇ ಸಂಸ್ಥೆಯ ಮೂಲಕ ಏನು ಈ ಒಂದು ಕಾನೂನನ್ನು ವಿರೋಧಿಸಿ ಈ ರೀತಿ ಮತಾಂತರ ಮಾಡಿದರೆ ಸಂಸ್ಥೆಯ ಏನು ಮುಖಂಡರಿರ್ತಾರೆ ಅವರಿಗೆ ಶಿಕ್ಷೆ ಆಗ್ತದೆ. ಮತ್ತು ಸೊ ಆ ರೀತಿ ಮಾಡಿದಂಥ ವ್ಯಕ್ತಿಗಳಿಗೆ, ಸಂಸ್ಥೆಗಳಿಗೆ ಆ ಒಂದು ಸರ್ಕಾರದಿಂದ ಯಾವುದೇ ಮುಂದೆ ಅನುದಾನ ಸಿಗುವುದಿಲ್ಲ. ಸೊ ಇದಿಷ್ಟು ಕರ್ನಾಟಕ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಸಂರಕ್ಷಣಾ ಅಧಿನಿಯಮ 2022 ಕಾಯ್ದೆ ಕುರಿತಾಗಿರುವಂಥ ಮಾಹಿತಿ. ಈ ಕಾನೂನು ಜಾರಿಯಲ್ಲಿದೆ ಅಂತ ಹೇಳ್ತಾ, ಈ ಕಾನೂನಿನ ಪ್ರಕಾರ ಅಪರಾಧ ಮಾಡಿದರೆ ಅದಕ್ಕೆ ಗುರುತರವಾದ ಶಿಕ್ಷೆ ಇದೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.